ನನ್ನೆಲ್ಲ ಆತ್ಮೀಯ ಗೆಳೆಯರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ದೀಪಾವಳಿ ಹಬ್ಬ ಹಬ್ಬದ ಸ್ವಲ್ಪ ಕೆಲವು ಇತಿಹಾಸವನ್ನು ಹೇಳ್ತಾ ಹೇಳಬೇಕು ಅಂತ ಅನಿಸಿತು. ಅಂದರೆ ನಮ್ಮ ಧರ್ಮದಲ್ಲಿ ಹೇಗೆ ಶುರುವಾಯಿತು ಅಂತ. ಸೊ ಇದು ನಿಮಗೆಲ್ಲ ಗೊತ್ತೇ ಇದೆ, ಧಾರ್ಮಿಕ ಹಬ್ಬ. ಭಾರತ ದೇಶ ಮತ್ತು ನಮ್ಮ ದೇಶದ ಜನರು ಬೇರೆ ಕಡೆ ಬೇರೆ ರಾಷ್ಟ್ರಗಳಲ್ಲಿದ್ದರೆ ಅಲ್ಲಿ ಕೂಡ ಆಚರಣೆ ಮಾಡ್ತಾರೆ. ಒಟ್ಟಿನಲ್ಲಿ ಎಲ್ಲರೂ ಆಚರಿಸುವಂಥ ಒಂದು ಹಬ್ಬ ಇದು. ಸೊ ಇದು ನಾವೀಗ ಪುರಾಣಕ್ಕೆ ಹೋಗಬೇಕಾಗತ್ತೆ. ಭಾರತೀಯ ನಮ್ಮ ಹಿಂದೂ ಧರ್ಮದಲ್ಲಿ ಪುರಾಣಗಳೇ ಮೇನ್ ಸ್ಟ್ರೀಮ್ ಆಗಿರೋದ್ರಿಂದ ಪುರಾಣದಲ್ಲಿ ಏನು ಹೇಳುತ್ತಂದರೆ, ಈಗ ರಾಮಾಯಣ ತೊಗೊಂಡ್ರೆ ಮೊಟ್ಟ ಮೊದಲ ಮಹಾನ್ ಗ್ರಂಥ, ಮಹಾನ್ ಕಾವ್ಯ ಭಾರತದ್ದು. ರಾಮ ವನವಾಸದಿಂದ ಹದಿನಾಲ್ಕು ವರ್ಷ ವನವಾಸ ಮುಗಿಸಿ ವಾಪಸ್ಸು ಅಯೋಧ್ಯೆಗೆ ಬಂದಾಗ ಆ ಊರಿನ ಜನ ಇರ್ತಾರಲ್ಲ, ಪ್ರೀತಿಯಿಂದ ಅಯೋಧ್ಯೆ ಜನರು ಇಡೀ ಊರನ್ನ ರಸ್ತೆಯನ್ನು ಸಿಂಗಾರ ಮಾಡಿ ಅವ್ರ ಮನೆಯನ್ನು ಹಬ್ಬ ದೀಪಗಳಿಂದ ಸಿಂಗಾರ ಮಾಡಿ, ಅಂದರೆ ರಾಮ ಬರ ಬಂದಿದ್ದರಿಂದ ಖುಷಿಯಾಗಿ ಆಚರಣೆ ಮಾಡ್ತಾರೆ. ಇದು ಒಂದು ಕಾರಣ ಇದು ರಾಮಾಯಣದಲ್ಲಿ. ಇನ್ನು ಮಹಾಭಾರತ ತೊಗೊಂಡ್ರೆ ನಿಮಗೆಲ್ಲ ಗೊತ್ತೇ ಇದೆ, ಕೃಷ್ಣ ಮಹಾಭಾರತದ ಮೇನು ನಾವು ಲೀಡ್ ಅಂತೀವಲ್ಲ, ಅಲ್ಲಿ ಭಗವದ್ಗೀತೆಯನ್ನು ಕೊಟ್ಟವನು ಕೃಷ್ಣ. ನರಕಾಸುರನನ್ನು ಸಂಹಾರ ಮಾಡಿದ ರಾಜ, ನರಕಾಸುರ ಅನ್ನೋ ರಾಜನನ್ನು ಸಂಹಾರ ಮಾಡ್ತಾನೆ. ಅದು ನರಕ ಚತುರ್ದಶಿ ಅಂತ ಆಚರಣೆ ಮಾಡ್ತಾರೆ. ಇದೇ ಹಬ್ಬದಲ್ಲಿ ಬರ್ತದೆ, ಭಾಗಗಳಾಗ್ತವೆ, ಡಿವೈಡ್ ಆಗ್ತವೆ ಇದೆಲ್ಲ. ಆದರೆ ಒಂದು ರಾಮಾಯಣ ಆಯಿತು, ಇನ್ನೊಂದು ಮಹಾ ಮಹಾಭಾರತ ಆಯಿತು. ಸೊ ಇಲ್ಲಿ ಇದನ್ನೇ ಏನು ಮಾಡ್ತಾರೆ ಅಂದರೆ ಬಲಿಪಾಡ್ಯಮಿ, ನರಕ ನರಕ ಚತುರ್ದಶಿ ಮತ್ತು ಅಣ್ಣ ತಂಗಿ ಅಕ್ಕ ತಮ್ಮಂದರ ಹಬ್ಬ ಅಂತ ಮಾಡ್ತಾರೆ. ಏನು ಗೊತ್ತಾ ಇದು ಒಂದನೇದಾಗಿ. ಮತ್ತು ಇನ್ನೊಂದು ಮುಖ್ಯವಾಗಿ ಈ ಬಲಿಚಕ್ರವರ್ತಿ ಅಂತ ಬರ್ತಾನೆ. ಸೊ ಬಲಿ ಚಕ್ರವರ್ತಿಯನ್ನು ವಿಷ್ಣು ಅವತಾರ ಎತ್ತಿ ಬಲಿಯನ್ನು ಏನು ಮಾಡ್ತಾನೆ, ಭೂಮಿ ಒಳಗಡೆ ಕಾಲಿನಿಂದ ಕಂಪ್ಲೀಟಾಗಿ ಅವನನ್ನು ಭೂಮಿ ಒಳಗಡೆ ಹೋಗಂಗೆ ಮಾಡ್ತಾನೆ. ನಿಮಗೆಲ್ಲ ಗೊತ್ತಿದೆ ಬಲಿ ಚಕ್ರವರ್ತಿ ಇತಿಹಾಸ. ಸೊ ಬಲಿಯನ್ನು ಸಂಹಾರ ಮಾಡಿದ ದಿನದಿಂದ ಬಲಿಪಾಡ್ಯಮಿಯಾಗಿ ಆಚರಣೆ ಮಾಡ್ತೀವಿ. ಇದು ಬಲಿಪಾಡ್ಯಮಿ. ಬಲಿಯನ್ನು ಆ ಜನಗಳಿಗೆ ಹೇಳ್ತಾನೆ, ನೀವು ಬಲಿಯನ್ನು ಗೌರವಿಸೋದಕ್ಕಾಗಿ, ಖುಷಿಯಾಗಿಲ್ಲ, ಗೌರವಿಸುವುದಕ್ಕೆ. ಯಾಕಂದರೆ ಬಲಿ ಚಕ್ರವರ್ತಿ ಭಕ್ತ ಇರ್ತಾನೆ, ಭಕ್ತ ಅವನು. ಸೊ ಅವನು ಬಲಿಗೆ ಒಂದು ಭೂಮಿ ಸಮಸ್ಯೆ ಬರ್ತಲ್ಲ, ನಿಮ್ಗೇನೋ ಕೊಡೋದಿಲ್ಲ ಅಂದ ತಕ್ಷಣ ಅವಾಗ ಬಲಿ ಚಕ್ರವರ್ತಿ ಏನು ಮಾಡ್ತಾನೆ, ತನ್ನ ಪಾದವನ್ನು ತಲೆ ಮೇಲಿಟ್ಟು ವಿಷ್ಣು ಬಲಿ ತಲೆ ಮೇಲೆ ರಾಜನಾದಂಥ ಬಲಿ ಚಲ ರಾಜ ಅವನು. ಸೊ ಈ ಕಾರಣಕ್ಕೋಸ್ಕರ ಬಲಿಪಾಡ್ಯಮಿ ಅಂತ. ಬಲಿಪಾಡ್ಯಮಿ ಅಂದರೆ ನೀವು ನಿಮ್ಮ ಊರಿನ ದೇವತೆಗಳಿರ್ತಾರೆ ಕೆಲವೊಂದು ಕಡೆ, ದುರ್ಗಾದೇವಿ ಆಗಿರ್ಬೋದು, ಇನ್ನು ಕೆಲವೊಂದು ಕಡೆ ಲಕ್ಷ್ಮಿ ಅಂತಲೂ ಇರ್ಬೋದು. ಕೆಲವೊಂದು ಜನಾಂಗಗಳಲ್ಲಿ ಬಲಿ ಕೊಡ್ತಾರೆ, ಕೋಳಿ ಸಾರಿ ಕುರಿಗಳನ್ನು, ಕೋಳಿ ಕುರಿಯನ್ನು ಬಲಿ ಕೊಟ್ಟು ಆಚರಣೆ ಮಾಡ್ತಾರೆ ಅದೇ ದಿನ ಹಬ್ಬದ ಕೆಲವೊಂದು ದಿನಗಳಲ್ಲಿ. ಇನ್ನು ಕೊನೆಯ ದಿನ ಏನು ಮಾಡ್ತಾರೆ, ಆರತಿ ಬೆಳಗೋದು, ಸಹೋದರರಿಗೆ ಸಹೋದರಿಯರು ಆರತಿ ಬೆಳಗುವಂಥ ಒಂದು ಹಬ್ಬವಾಗಿ ಇದನ್ನು ಮಾಡ್ತಾರೆ. ಸೊ ಇದು ಒಟ್ಟಾರೆಯಾಗಿ ನೋಡಿದಾಗ ರಾಮಾಯಣ ಮಹಾಭಾರತ ಹಿಡ್ಕೊಂಡು, ಹೌದಾ, ಇದು ನಮ್ಮ ಧರ್ಮಕ್ಕೆ ಸಂಬಂಧಪಟ್ಟಿದ್ದು. ನೀವು ಬೇರೆ ಧರ್ಮಕ್ಕೆ ಹೋದರೆ ಮತ್ತೆ ಅಲ್ಲಿ ಬೇರೆ ಬೇರೆ ಇದೆ. ಈಗ ಒಂದು ಉದಾಹರಣೆ ಕೊಡಬೇಕು ಅಂದರೆ ಜೈನ ಸಾರಿ ಯಾವುದು ಇದೇ ದೇಶದ ಧರ್ಮ ಆಗಿರುವಂಥ ಸಿಖ್ ಧರ್ಮ, ಸಿಖ್ ಧರ್ಮ ಗುರುನಾನಕರು ಸ್ಥಾಪನೆ ಮಾಡಿದ ಸಿಖ್ ಧರ್ಮದಲ್ಲಿ ಮೊಘಲ್ ಸಾಮ್ರಾಜ್ಯದ ಒಬ್ಬ ರಾಜ ಯಾರೋ ಜಹಾಂಗೀರ್. ಜಹಾಂಗೀರ್ ಏನು ಮಾಡಿರ್ತಾನೆ, ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಅವರು ಇವರು ಯಾರೋ ಈ ಸಿಖ್ ಧರ್ಮದ ಒಬ್ಬರು ಧರ್ಮಗುರುಗಳಾಗಿರೋಂಥವ್ರು, ಅವ್ರನ್ನ ಇದು ಮಾಡಿರ್ತಾನೆ, ಯಾರೋ ಅವ್ರನ್ನ ಸೆರೆ ಹಿಡಿದಿರ್ತಾನೆ. ಸೆರೆ ಹಿಡಿದ ತಕ್ಷಣ ಕೊನೆಗೆ ಅವ್ರನ್ನ ರಿಲೀಸ್ ಮಾಡ್ತಾನೆ, ಬಿಡುಗಡೆ ಮಾಡ್ತಾನೆ. ಸೊ ಬಿಡುಗಡೆಯಾದ ದಿನ ಅಂತ ಅವ್ರು ದೀಪ ಬೆಳಗಿಸ್ತಾರೆ ಸಿಖ್ರು. ಈಗ ಪಂಜಾಬಲ್ಲಿ ಆಗಿರ್ಬೋದು, ಉತ್ತರ ಭಾರತದ ಕೆಲವು ಭಾಗ ಸಿಖ್ರು ಎಲ್ಲೆಲ್ಲಿ ಇರ್ತಾರೋ ಅವರು ತಮ್ಮ ಆಚರಣೆಗೆ ಸಿಖ್ ಧರ್ಮದಲ್ಲಿ ಹೆಂಗೆ ಮಾಡ್ತಾರೆ ದೀಪಾವಳಿ ಅಂದರೆ, ಅವ್ರು ದೀಪ ದೀಪ ಬೆಳಗಿಸೋದ್ ಕಾರಣ ಈಗ ನಾವು ರಾಮಾಯಣ ಮಹಾಭಾರತದ ಕತೆ ಹೇಳ್ತೀವಲ್ಲ, ಅದನ್ನು ತಗೊಳ್ಳಲ್ಲ ಅವರು. ಅವ್ರ ಪ್ರಕಾರ ಗು ಗುರು ನಾನಕರ ಮುಂದಿನ ಅನುಯಾಯಿಗಳಾದಂಥ ಅವ್ರ ಹೆಸರು ಗೊತ್ತಾಗ್ತಾ ಇಲ್ಲ ನನಗೆ, ಅವ್ರನ್ನ ರಿಲೀಸ್ ಮಾಡಿರ್ತಾನೆ ಯಾರು, ಮೊಘಲ್ ಸಾಮ್ರಾಜ್ಯದ ಒಬ್ಬ ರಾಜ ಜಹಾಂಗೀರ್. ಜಹಾಂಗೀರ್ರು ಅವನ್ನ ಅವ್ರನ್ನ ಅಪಹರಣ ಮಾಡಿರ್ತಾನೆ ಕೆಲವೊಂದು ಯಾವುದೋ ವೈಯಕ್ತಿಕ ಕಾರಣಕ್ಕೆ. ಸೊ ಕೊನೆಗೆ ರಿಲೀಸ್ ಆಗುತ್ತೆ. ರಿಲೀಸ್ ಆದ ತಕ್ಷಣ ಅವ್ರು ಅದನ್ನು ಮಾಡ್ತಾರೆ. ಅದೇ ರೀತಿ ನೀವು ಜೈನ ಧರ್ಮ ತಗೊಳ್ಳಿ, ಬೌದ್ಧ ಧರ್ಮದ ಇತಿಹಾಸ ತೊಗೊಂಡ್ರೆ ಬೇರೆ ಬೇರೆ ಧರ್ಮಗಳಲ್ಲಿ ಅವ್ರವ್ರದ್ದೇ ಇರ್ಬೋದು, ಅವ್ರವ್ರ ಕ ಕಾಲ್ಪನಿಕವಾಗಿ ಮಾಡ್ಬೋದು ಅಥವಾ ಧಾರ್ಮಿಕ ನಂಬಿಕೆ ಕಾರಣ ಕೊಟ್ಟಾದರೂ ಮಾಡ್ಬೋದು. ಆದರೆ ನಮ್ಮ ಹಿಂದೂ ಧರ್ಮದಲ್ಲಿ ಮುಖ್ಯವಾಗಿ ರಾಮಾಯಣ, ಮಹಾಭಾರತ ಇವೆರಡನ್ನೇ ಇಟ್ಕೊಂಡು ಆಚರಣೆ ಮಾಡ್ತಾರೆ. ಸೊ ಇದು ಇದಿಷ್ಟು ದೀಪಾವಳಿಯ ಇತಿಹಾಸ. ಜೊತೆಗೆ ಕತ್ತಲೆಯಿಂದ ಬೆಳಕಿನೆಡೆಗೆ, ಇದುವರೆಗೂ ನಮ್ಮ ಜೀವನದಲ್ಲಿ ನಡೆದಂಥ ಎಲ್ಲ ನಕಾರಾತ್ಮಕ ಚಿಂತನೆಗಳು, ನೆಗೆಟಿವ್ ವಿಚಾರಗಳು, ಕೆಟ್ಟ ಜನರು, ಕೆಟ್ಟ ವಿಚಾರಗಳು, ಕೆಟ್ಟ ಸಂದರ್ಭಗಳನ್ನೆಲ್ಲ ಎತ್ತಿ ಒಂದು ದೀಪವನ್ನು ಬೆಳಗಬೇಕು. ಸುಮ್ಮ ಸುಮ್ಮನೆ ಹಬ್ಬಕ್ಕೆ ಬೆಳಗೋದಲ್ಲ, ಒಳ್ಳೆ ಮನಸ್ಸಿನಿಂದ ಬೆಳಗಿದಾಗ, ಮನೆ ಮುಂದ್ಗಡೆ ಇಟ್ಟಾಗ, ಮನೆ ದೇವರ ಜಗಲಿಯಲ್ಲಿ ಹಚ್ಚಿದಾಗ ಆ ದೀಪ ಪ್ರಕಾಶಮಾನವಾಗಿ ನಿಮ್ಮ ಬಾ ಬಾಳು ಮನಸ್ಸು ಅನ್ನು ಬೆಳಗಬೇಕು ಅನ್ನೋದರ ಸಂಕೇತ ಇದು ದೀಪಾವಳಿಯ ಇತಿಹಾಸ. ನಮಸ್ಕಾರ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ನೊಂದಿಗೆ ಬರ್ತೀನಿ.